ಬಾಸ್ಗೆ ಹೋಗಿ ಬಂದ ನಂತರ ಕೆಲವೊಬ್ರು ಮಾತ್ರ ಕಾಣಿಸ್ಕೊಳ್ತಿದ್ದಾರೆ, ಕೆಲವೊಬ್ರು ಕಳೆದು ಹೋಗಿದ್ದಾರೆ. ಆಕ್ಚುಲಿ ಆ ಕಳೆದು ಹೋದ ಲಿಸ್ಟ್ ಅಲ್ಲಿ ನೀವು ಇದ್ದೀರಾ.
ನಾನು After Bigg Boss season 10, life has changed a lot. Definitely life. Positive or negative, again that depends. Oh, ನಾನು ಬಿಗ್ ಬಾಸ್ ಕಂಟೆಸ್ಟೆಂಟ್ ನಾನು, so I do anything, people will follow ಅಂತ ಹಂಗಾಗಲ್ಲ. ಸುದೀಪ್ ಸರ್ ಒಂದು ಇದ್ರಲ್ಲಿ ಹೇಳ್ತಾ ಇದ್ದಾರೆ, ಸೊ ಮಾವುತ ಕುದುರೆ ಅಂದ್ರೆ is it like ತಮಾಷೆ ಮಾಡ್ತಾ ಇದ್ದಾರಾ ಕುದುರೆ ಅಂತ?
ಹಾಯ್, ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. Bigg Boss Kannada ಸೀಸನ್ 10ರ ಕಂಟೆಸ್ಟೆಂಟ್ Avinash Shetty ಅವರು ಆಫ್ಟರ್ ಬಿಗ್ ಬಾಸ್ ಎಲ್ಲಿ ಹೋದ್ರು, ಮಾಯ ಆಗ್ಬಿಟ್ರು, ಕಳ್ದು ಹೋಗ್ಬಿಟ್ರು, ಹಿಂಗೆಲ್ಲ ಒಂದಷ್ಟು ಪ್ರಶ್ನೆಗಳು ಬರ್ತಾ ಇದ್ವು. ಅವರೆಲ್ಲೂ ಕಳ್ದು ಹೋಗಿಲ್ಲ, ಸದ್ಯ ನನ್ ಜೊತೆ ಇದ್ದಾರೆ, ನನ್ನ ಎದುರುಗಡೆ ಕೂತಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ತಸ್ಮಿ ಅವರೇ.
ಹೇಗಿದ್ದೀರಾ?
ನಮಸ್ಕಾರ.
ಎಂಚ ಉಲ್ಲಾರ್?
ಮಸ್ತ್ ಹುಷಾರಿಲ್ಲ, ಖುಷಿಯಾಗಿ ತುಳುಟು ಬರೋಣ.
Okay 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 so ನಾನು <laughs> ಕರೆಕ್ಟ್ ಕರೆಕ್ಟ್ ಓಕೆ.
ಅಲ್ಲಿಗೆ ನಿಲ್ಸ್ಬಿಡೋಣ, ಕನ್ನಡದಲ್ಲಿ ಮಾಡೋಣ.
ಸೊ ಅದೇ ನಾನು ಆಗ್ಲೇ ಹೇಳ್ದಂಗೆ Bigg Boss season 10 wild card entry ಮೂಲಕ ಏನು ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶ ಮಾಡಿದ್ರಿ. ಆಫ್ಟರ್ ಬಿಗ್ ಬಾಸ್ ಹೇಗಿದೆ life?
See, getting to Bigg Boss season 10, ಅದೇ ಒಂದು ದೊಡ್ಡ ಏನ್ ಹೇಳ್ತೇವೆ, ನಮ್ಮ ಲೈಫಲ್ಲಿ ತುಂಬಾನೇ ನಾವು ಬೇಡ್ತಾ ಇರ್ತೀವಿ ದೇವ್ರ ಹತ್ರ, ಈ ತರ ಒಂದು ಅಪರ್ಚುನಿಟಿ ಸಿಗ್ಲಿ, ಈ ತರ ಒಂದು ದೊಡ್ಡ ಅಪರ್ಚುನಿಟಿ ಸಿಗ್ಲಿ, ಈ ತರ ಒಂದು ಗಿಫ್ಟ್ ಕೊಡಿ ಅಂತ. One of the biggest gift ಅಂತಾನೆ ಹೇಳ್ಬೋದು ನನಗೆ ಲೈಫಲ್ಲಿ ಸಿಕ್ದಂತ getting to Bigg Boss season 10. ಎಲ್ಲ ಪರಿಶ್ರಮ ಇದೆ ಅದರ ಹಿಂದೆ. ಬಟ್ ನೀವು ಕೇಳ್ದಂಗೆ after Bigg Boss season 10 life has changed a lot. Definitely life ಎಲ್ಲಾ ರೀತಿಯಲ್ಲೂ ಬಿಗ್ ಬಾಸ್ ಹೋದವರಿಗೆ ಲೈಫ್ ಚೇಂಜ್ ಆಗುತ್ತೆ. Positive negative, again that depends.
S,
So luckily for me and for ನಾನು ಲೈಫಲ್ಲಿ ಮಾಡಿದಂತ ಒಳ್ಳೆ ಕೆಲಸ, ನನ್ನ ತಂದೆ ತಾಯಿ ಆಶೀರ್ವಾದದಿಂದ it's going on in positive way ಅಂತಾನೆ ಹೇಳ್ಬೋದು.
ಪಾಸಿಟಿವ್ ಎಲ್ಲ ಹೋಗ್ತಾ ಇದೆ. ಅಂಡ್ ಬಿಗ್ ಬಾಸ್ ಅಂತ ಅಂದಾಗ ಅದೊಂದು ದೊಡ್ಡ ರಿಯಾಲಿಟಿ ಶೋ, ಎಲ್ಲರೂ ಕೂಡ ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ, ತುಂಬಾ ಕಾತರದಿಂದ ಕಾಯ್ತಾ ಇರ್ತಾರೆ ಜನಗಳು ಇರ್ಬೋದು, ಅಥವಾ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂತ ಒಂದಷ್ಟು ಜನ ಏನು ಕೆಲವೊಂದು ಕಸರತ್ಗಳನ್ನ ಮಾಡೋದಿರ್ಬೋದು.
ಹ್ಮ್ ಹ್ಮ್
ಇವಾಗ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು ಇರ್ಬೋದು.
ಹ್ಮ್
So if in case social media ಇನ್ಫ್ಲುಯೆನ್ಸರ್ಗಳು Bigg Boss ಮನೆಗೆ ಹೋದ್ರೆ ಅವರ ಜೀವನ ಏನಾದ್ರೂ ಬದಲಾಗುತ್ತಾ?
hmm ಹ್ಮ್ See, again, everything depends on, ನಾನು ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಲಿ, ಈಗ ಲಾಟ್ ಆಫ್ ಡಿಜಿಟಲ್ ಗೈಸ್, ತುಂಬಾ ಜನ ಈಗ ತುಂಬಾ ಕಸರತ್ಗಳನ್ನು ಮಾಡ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಬೇರೆ ಲೆವೆಲ್ಗೆ ಹೋಗಿದ್ದಾರೆ ರೀಚ್ ಮಾಡೋದಕ್ಕೆ ಅಥವಾ ಟು ಗೆಟ್ ನೋಟಿಸ್ಡ್. ಅವ್ರ ಲೈಫ್ ಚೇಂಜ್ ಆಗೋದಕ್ಕೆ ಅವ್ರು ಮಾಡ್ತಾ ಇದ್ದಾರೆ ಇದನ್ನೆಲ್ಲ. ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಏನೋ ಮಾಡ್ಬೇಕು ಅಂತ ಅವರ ಒಂದು ಇದರಲ್ಲಿ ತಲೆಯಲ್ಲಿ ಇರತ್ತೆ, ಈ ತರ ಮಾಡ್ಬೇಕು ಅಂತ. ಬಟ್ I feel ನಿಜವಾಗ್ಲೂ they want to do something in life. Bigg Boss ಹೋಗೋದು ಇಂಪಾರ್ಟೆಂಟ್ ಅಲ್ಲ, ಬಿಗ್ ಬಾಸ್ ಹೋಗ್ಬಿಟ್ಟು ಏನ್ ಮಾಡ್ತೀರಾ ಅಲ್ಲಿ, ಬಿಗ್ ಬಾಸ್ ಇಂದ ನೀವು ಏನ್ ಹೆಸರು ಗಳಿಸ್ತೀರಾ, ಬಿಗ್ ಬಾಸ್ ಇಂದ ಏನ್ ಮೆಸೇಜ್ ಕೊಡ್ತೀರಾ, that's important.
ಮಾಡ್ಬೋದು.
And Bigg Boss ಇಂದ ಬಂದಂತ what ever fame ಬಂದೇ ಬರುತ್ತೆ, ಡೆಫಿನೆಟ್ ಆಗಿ ಬಂದೇ ಬರುತ್ತೆ, because a huge show. Definitely ನಾನು Bigg Boss one of the Huge hit show season 10 ನ ಕಂಟೆಸ್ಟೆಂಟ್, ವೈಲ್ಡ್ ಕಾರ್ಡ್ contestant ಅಂತ ಹೇಳಕ್ಕೆ I feel very proud. So ಅದು ನಿಮ್ಗೆ ಆ ಶೋ ಏನಿದೆ, it's a very beautiful show, to be very honest. ಆ ಶೋ ನಿಮ್ಗೆ ಒಂದು ಫೇಮ್ ಕೊಟ್ಟೆ ಕೊಡುತ್ತೆ. ಸೊ ನೀವು ಆ ಫೇಮ್ ನ ಯಾವ ತರ ಯೂಸ್ ಮಾಡ್ತೀರಾ, ಆ ಫೇಮ್ ಹೊರಗಡೆ ಬಂದ್ಬಿಟ್ಟು ಯಾವ ತರ ಜನರನ್ನ ರೀಚ್ ಆಗ್ತೀರಾ, ಅಂಡ್ how exactly ನಿಮ್ ಸೋಷಿಯಲ್ ಮೀಡಿಯಾ ಆಗ್ಲಿ, if social media ನೀವು ಹೇಳಿದ ಇನ್ಫ್ಲುಯೆನ್ಸರ್ಸ್, ಅವ್ರ ಆ influencers, they get a big platform. ಅದನ್ನ ಯಾವ ತರ ತಗೊಂಡು ಹೋಗ್ತೀರಾ? You can get a head weight and say like, "Oh, ನಾನು ಬಿಗ್ ಬಾಸ್ ಕಂಟೆಸ್ಟೆಂಟ್ ನಾನು, so I do anything, people will follow" ಅಂತ. ಹಂಗಾಗಲ್ಲ. Bigg Boss is giving you the ಒಂದು ಡೆಫಿನೆಟ್ಲಿ ಒಂದು ಪವರ್ ಕೊಡುತ್ತೆ ನಿಮಗೆ to reach people. So use that power and go ahead. I mean, that is what I have tried to do. ನಾನೇನು ದೊಡ್ಡ ಲೆವೆಲ್ ಏನು ಬೆಳೆದಿಲ್ಲ, ಬೆಳಿಬೇಕು ಅಂತ ಆಸೆ ಇದೆ. ಬಟ್ I think influencers ಆಗಲಿ, social media, end of the day, what they have to do, thinking about their parents also, thinking about their life also, to get into doing something big in life.
But ನೀವು ಅದೇ ಹೇಳ್ದಂಗೆ ಬಿಗ್ ಬಾಸ್ ಇಂದ ಫೇಮ್ ಬಂದೇ ಬರುತ್ತೆ ಅಂತ ಅಂದ್ರೆ, ಬಟ್ ಒಂದಷ್ಟು ಜನಗಳ ಅಭಿಪ್ರಾಯ ಇದೆ, ಲೈಕ್ ಬಿಗ್ ಬಾಸ್ಗೆ ಹೋಗಿ ಬಂದ ನಂತರ ಕೆಲವೊಬ್ರು ಮಾತ್ರ ಕಾಣಿಸ್ಕೊಳ್ತಿದ್ದಾರೆ, ಕೆಲವೊಬ್ರು ಕಾಣಿಸ್ಕೊಳ್ತಾ ಇಲ್ಲ, ಕೆಲವೊಬ್ರು ಕಳ್ದು ಹೋಗಿದ್ದಾರೆ. ಆಕ್ಚುಲಿ ಆ ಕಳ್ದು ಹೋದ ಲಿಸ್ಟ್ ಅಲ್ಲಿ ನೀವು ಹೋಗಿದ್ದೀರಾ.
ನಾನು ಇದ್ದೀನಿ, ಹೌದು, ಗೊತ್ತು ನನಗೆ.
ಎಸ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದ್ರೆ?
ಸಿ, ಡೆಫಿನೆಟ್ ಕಳೆದೋಗಿಲ್ಲ ನಾನು. ನನಗೆ ಬಿಗ್ ಬಾಸ್ ಬರೋಕಿನ ಮುಂಚೆನೂ to get into Kannada industry was not easy. ನಾನು ಎಲ್ಲೂ, ಆಸ್ ಎವ್ರಿ ಒನ್, ನನಗೂ ಎಲ್ಲೂ ದೂರ ದೂರದಲ್ಲೂ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲೂ ನನಗೆ ಯಾವುದು ಕಾಂಟ್ಯಾಕ್ಟ್ ಇಲ್ಲ. ಅಥವಾ ನಾನು, I am coming from Mangalore, ನನ್ನ ಹೋಮ್ ಟೌನ್ ಬಂದ್ಬಿಟ್ಟು ಮಂಗಳೂರು. ಸೊ ಅಲ್ಲಿಂದ ಸಾಧಾರಣ ಹುಡುಗ ನಾನು, not even like gone into do some like huge shows or something before Bigg Boss, reality shows ಯಾವುದು ಸಿಕ್ಕಿರ್ಲಿಲ್ಲ ನನಗೆ, to be very honest. I always tried. ಯಾವತ್ತೂ ನನ್ನ ಎಫರ್ಟ್ನ ಹಾಕ್ತಾನೆ ಇದೆ. I want to be a good artist from the beginning. College final year ಇದ್ದಾಗ ಡಿಸೈಡ್ ಮಾಡ್ದಂತ ನಾನು. ಯಾವಾಗ ಡಿಸೈಡ್ ಮಾಡಿದ್ದೀನಿ, SDM ಕಾಲೇಜಲ್ಲಿ ಕಲಿತಾ ಇದ್ದೆ, ಅವಾಗಲೇ ಡಿಸೈಡ್ ಮಾಡಿದೆ ಫೈನಲ್ ಇಯರ್ ಅಲ್ಲಿ ನಾನು I want to be a good artist ಅಂತ. ಫಸ್ಟ್ಗೆ ಆಕ್ಟರು, ಸೂಪರ್ ಸ್ಟಾರು, ಅದು ಇದೆಲ್ಲ ಆಮೇಲೆ, your work should prove. So ಒಂದು ಒಳ್ಳೆ ಆರ್ಟಿಸ್ಟ್ ಆಗ್ಬೇಕಂತ ಡಿಸೈಡ್ ಮಾಡ್ದಂಥವ್ನು. ಸೊ ಆ ಪಾಯಿಂಟ್ ಅಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಮ್ಗೆ ಗೊತ್ತು. ಒಂದು ಚಿಕ್ಕ ರೋಲ್ ಮಾಡೋದಕ್ಕೂ, ಚಲ್ಲಾಪಿಲ್ಲಿ ಅಂತ ಒಂದು ಫಿಲ್ಮ್ ಅಲ್ಲಿ ಒಂದ್ ಚಿಕ್ಕ ರೋಲ್ ಮಾಡಿದ್ದೀನಿ ವಿಜಯ ರಾಘವೇಂದ್ರ ಸರ್ ಜೊತೆ.
ಓಕೆ.
ಅದ ನಂತರ ಅಪ್ಪು ಸರ್ ಜೊತೆ ಮಾಡಿದಂತ Power, which gave me a huge name. Power ಮೂವಿಯಲ್ಲಿ ಬಬ್ಲು roll ಮಾಡಿದ್ದು. I mean, that's again, we can talk about it again on that, how exactly ಅಂತ. And also ಬದ್ಮಾಶ್ ಅಂತ ಧನಂಜಯ್, ಡಾಲಿ ಧನಂಜಯ್ ನನ್ನ ಫ್ರೆಂಡ್ ಅವರು, ಧನು ಸರ್ ಅಂತಾನೆ ಹೇಳ್ಬೋದು. ಈಗ ಬೆಳೆದಿದ್ದಾರೆ ಅವರು. ಸೊ ಧನಂಜಯ್ ಸರ್ ಅವರ ಫಿಲ್ಮ್ ಆಗ್ಲಿ, ಆ ಫಿಲಮ್ ಅಲ್ಲಿ ಸೂರ್ಯಬಾಯಿ ಅಂತ ಮಾಡಿದಂತ ಕ್ಯಾರೆಕ್ಟರ್ಸ್, ಇದೆಲ್ಲ ಗೊತ್ತಾಗಿದ್ದು ಬಿಗ್ ಬಾಸ್ ಬಂದ್ಮೇಲೆ. ಆದ್ರೂ ನಾನು ರೀಚ್ ಆಗಿರ್ಲಿಲ್ಲ. ಟು ವೆರಿ ಆನೆಸ್ಟ್, Avinash Shetty ಯಾರಂತಾನೆ ಗೊತ್ತಿರ್ಲಿಲ್ಲ. Even I did a Bablu role, Bablu ಅಂತ ಗೊತ್ತು, Avinash Shetty ಗೊತ್ತಿಲ್ಲ. ಸೊ ಬಿಗ್ ಬಾಸ್ ಈ ತರ ಒಂದ್ ದೊಡ್ಡ ವೇದಿಕೆ ನನ್ಗೆ ಸಿಕ್ಕಿದಾಗ, ವೈಲ್ಡ್ ಕಾರ್ಡ್ contestant ಆಗಿ ಬಂದಾಗ, I think I did my best ಅಂತಾನೆ ಹೇಳ್ಬೋದು. ಸೊ ಅದ ಮುಗಿಸ್ಬಿಟ್ಟು ನಾನು ಕಳ್ದೋಗಕ್ ಬಂದಿರ್ಲಿಲ್ಲ. ಡೆಫಿನೆಟ್ ಆಗಿ ನಿಮ್ ಕ್ವಶನ್ಗೆ ಆನ್ಸರ್ ಮಾಡ್ತಾ ಇದ್ದೀನಿ ಅಷ್ಟೇ. ಕಳ್ದೋಗಕ್ ಯಾವತ್ತೂ ಬಂದಿರ್ಲಿಲ್ಲ. I did my best, I work my best, but ಕಾರಣಾಂತರಗಳಿಂದ I couldn't do big shows ಅಥವಾ big work in Kannada industry. ನಂಗೆ ಆಪರ್ಚುನಿಟಿ ತುಂಬಾನೇ, I was trying for big opportunities. Movies ಮಾಡೋಕ್ಕೂ ಟ್ರೈ ಮಾಡ್ತಾ ಒಂದ್ ಎರಡು ಮೂವೀಸ್ ಆಲ್ಮೋಸ್ಟ್ ಸ್ಟಾರ್ಟ್ ಆಗ್ಬೇಕಾಗಿತ್ತು. ಬಟ್ ಅಗೇನ್ ಟೈಮ್ ಬಂದಾಗ್ಲೇ ಆಗೋದು ಅಂತ ಹೇಳ್ತಾರಲ್ಲ, ಲೀಡ್ ಆಗಿ ಮಾಡ್ಬೇಕಾಗಿತ್ತು. ಒಂದೆರಡು ಮೂವೀಸ್ ಆಲ್ಮೋಸ್ಟ್ ಇದಾಗಿತ್ತು. So that is not started yet, to be very honest. Wait ಮಾಡ್ತಾ ಇದ್ದೀನಿ. ಸೊ ಯಾವತ್ತಿದ್ರೂ ಕಳೆದೋಗುವಂತ ಹುಡುಗ ಅವಿನಾಶ್ ಅಲ್ಲ. So Avi will always be ಕನ್ನಡದನೇ ಹುಡುಗ. So I am still here.
Okay, ನೀವಾಗ್ಲೇ ಹೇಳ್ತೀವಿ, ನಿಮ್ಮ ಏನು ಸಿನಿ ಜರ್ನಿ ಬಗ್ಗೆ ಹೇಳಿದ್ರಿ. ಬಟ್ ಅದು ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ, ಆಫ್ಟರ್ ಬಿಗ್ ಬಾಸ್, ಬಿಗ್ ಬಾಸ್ ನಿಮ್ಮ ಜೀವನದಲ್ಲಿ ಎಷ್ಟು ಚೇಂಜಸ್ ತಂದ್ಕೊಡ್ತು ಅಂತ?
Very interesting question ಅಂತಾನೆ ಹೇಳ್ಬೋದು. ಆಕ್ಚುಲಿ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ನನಗೆ, see, to be very honest, ನನ್ನ ಕಾಲೇಜ್ ಲೈಫಲ್ಲಿ ನಾನು, I can't say I was a very innocent, ನನ್ಗೇನು ಗೊತ್ತಿಲ್ಲ ಲೈಫಲ್ಲಿ, ಕೆಟ್ಟದೇನು ಒಳ್ಳೇದೇನು ಆ ಥರ ಗೊತ್ತಿಲ್ಲ ಅಂತ ಹುಡುಗ ಏನಲ್ಲ ನಾನು. I was almost the college president ಅಲ್ಲಿ ನಾನು. I lost election by 6 votes. ಎಲ್ರಿಗೂ ಗೊತ್ತಿದ್ದ ವಿಷಯ. So that was a huge talk of the town ನಾವು ಆ ಟೈಮ್ಗೆ. And I was a leader from the beginning, from my school days, school people leader. Leader ಆಗೋ ಒಬ್ಬ ವ್ಯಕ್ತಿಗೆ he knows a lot of things about people. From PUC ಅಲ್ಲೂ ಲೀಡರ್ ಆಗಿದ್ದೆ, ಡಿಗ್ರಿಯಲ್ಲೂ almost being the president. So ಎಲ್ಲಾನು ಗೊತ್ತು ನನಗೆ, I know the, but ನನ್ನಲ್ಲಿ ಒಂದು ಗುಣ ಇದೆ, ಟು ಬಿ ವೆರಿ ಹಾನೆಸ್ಟ್. ಅದು ಬಿಗ್ ಬಾಸ್ ಅಲ್ಲೂ ಸಮ್ ಪೀಪಲ್ ಸೆಡ್ ಅದು ನಿಮ್ಗೆ ನೆಗೆಟಿವ್ ಆಯ್ತು ಅಂತ. ಏನು ಅಂದ್ರೆ, I trust people a lot. ಅಂದ್ರೆ I if say like if ಒಬ್ರನ್ನ ಫ್ರೆಂಡ್ ಅಂತ ಮಾಡ್ಕೊಂಡ್ರೆ, I really trust them a lot to a different level. So ಇದು actually over the process after Bigg Boss ನನಗೆ ನಾನು ತುಂಬಾನೇ ಅಪರ್ಚುನಿಟೀಸ್ ನೋಡ್ತಾ ಇರ್ಬೇಕಾದ್ರೆ, I think I was misled, misguided by a lot of people in the industry to do certain things like ಈ ತರ ಪ್ರಾಜೆಕ್ಟ್ ಇದೆ, ಈ ತರ ಮೂವೀಸ್ ಇದೆ, ಅದು ಇದು ಅಂತ. So I believe them a lot and I invested my time, effort and also my sincerity on that. So ಅದು ನನಗೆ ತುಂಬಾನೇ ಒಂದು, I think it has given me a very bad experience ಅಂತಾನೆ ಹೇಳ್ಬೋದು. ಏನಂದ್ರೆ ಕೆಲವ್ರನ್ನ I help them a lot also. Actually clear ಆಗಿ ಹೇಳೋದಂದ್ರೆ, recent Bigg Boss
Season.
season 11 contestants ಕೆಲವರು ನನ್ನ ಫ್ರೆಂಡ್ಸೇ. So some of them ನಾನು ಅವರಿಗೆ actually I had also told them like what is the way out to actually do a lot of work before in Bigg Boss ಹೋಗೋಕ್ಕಿಂತ ಮುಂಚೆ, because they're very close to me also. ಅವರಿಂದ ನನಗೆ they were supposed to do movies with me and all. So ಯಾವುದು ನನಗೆ ಎಂಡ್ ಆಫ್ the day ನನಗೆ when I really work for like 6-7 months, initial days after Bigg Boss, I think all I got was, ಏನ್ ಹೇಳ್ತೀನಿ ನಾನು, ತುಂಬಾ ಬೇಸರ. ಅಂದ್ರೆ ಎಲ್ಲ ಕಡೆಯಿಂದ ಡಿಸಪಾಯಿಂಟ್ಮೆಂಟೇ ಸಿಕ್ತು ನನಗೆ. And I don't know, I can't say people want to put me down ಅಂತ, because I don't see that, ಏನ್ ಹೇಳ್ತಾರೆ, I don't see that competition, because ಬೇರೆ ಒಬ್ಬರೊಬ್ಬರು ಒಂದೊಂದು ಫೀಲ್ಡ್ ಬೇರೆ ಬೇರೆ ಇದಲ್ಲಿದ್ದಾರೆ. ಅಂದ್ರೆ ಕೆಲವರು ಸೀರಿಯಲ್ಸ್ ಇದ್ದಾರೆ, ಮೂವೀಸ್ ಇದ್ದಾರೆ.
Yes.
Maybe my thought doesn't go to think like ಅವ್ರು ನನ್ನನ್ನ ಕಾಂಪಿಟೇಷನ್ ತರ ನೋಡ್ತಾರೆ ಅಥವಾ ಅವ್ರು ನನ್ನನ್ನ ಕೆಳಗಡೆ ಹಾಕ್ಬಿಟ್ಟು ಅವ್ರ ಮೇಲೆ ಹೋಗ್ಬೇಕು, ಆ ತರ ಎಲ್ಲ ನಾನು ಯೋಚನೆ ಮಾಡೋ ಒಂದು ವ್ಯಕ್ತಿ ಅಲ್ಲ. I think very positive. I think like ನಾನೇನ್ ಕಷ್ಟಪಡ್ತೀನಿ ನಾನು. ಬಟ್ ಏನಾಯ್ತು ಅಂದ್ರೆ, ನನ್ನ ಟ್ರಸ್ಟ್ ಏನಿದೆ, ಏನ್ ಹೇಳುತ್ತಲ್ಲ, ಟ್ರಸ್ಟ್ ಮಾಡಿದ್ನ, ಅದು ತೀರಾ it went to a different level, and I think ನನ್ನ ಟೈಮ್ ತುಂಬಾ ಅಲ್ಲಿ ಕಳೆದ್ಬಿಟ್ಟೆ and nothing happened on the other side.
Yes. Okay.
So ಇದರಿಂದ ನನಗೆ received a lot of disappointment from lot of my friends from the industry only. ಇಲ್ಲಿಂದ ಫ್ರೆಂಡ್ಸ್ ಅಂತ ಹೇಳ್ಕೊಂಡವ್ರೆ they have ditched me ಅಂತಾನೆ ಹೇಳ್ಬೋದು. If I could use, they have ditched me very badly. And ಅದರಿಂದ, see, this I have seen from the beginning. ಅಂದ್ರೆ ಹೇಳ್ತಾರೆ, "You can't be so naive" ಅಂತಾನು ಹೇಳ್ತಾರೆ, ನಿಮ್ಗೆ ಗೊತ್ತಾಗಲ್ವಾ ಅದು ಇದು ಅಂತ. ಬಟ್ ಅದಕ್ಕೆ ಎಕ್ಸಾಂಪಲ್ ಕೊಟ್ಟೆ, I seen it all. But ಒಬ್ರನ್ನ ತುಂಬಾ ತೀರಾ ಫ್ರೆಂಡ್ ಅಂತ ತಗೊಂಡಾಗ ನಾವು we don't get to see that ಹಿಂದೆ ನಾನು ಚಾಕು ಹಾಕ್ಬೋದು ಅಂತ ಅಷ್ಟೊಂದು ಯೋಚನೆ ಮಾಡ್ತಿರ್ಲಿಲ್ಲ. But I become very aware ನಾವು. ಈಗ ನಾನು ಆಫ್ಟರ್ ಅ ಸರ್ಟೆನ್ ಪಾಯಿಂಟ್ ಗೊತ್ತಾಯ್ತು.
ಎಕ್ಸಾಕ್ಟ್ ಆಗಿ ಯಾವ ವಿಚಾರಕ್ಕೆ ಆ ಥರ ಆಯ್ತು?
ಸಿ, ಹೌದು, ನೀವು ಪಾಯಿಂಟ್ ಆಗಿ ಕ್ಲಿಯರ್ ಕೇಳ್ತಾನು ಇದ್ದಾರೆ. ಸಿ, ನಾನು ಏನಂದ್ರೆ, when I finish my Bigg Boss, if I could tell on a very small note, when I finished my Bigg Boss, my only goal, maybe ನಾನು ತುಂಬಾ ಹರಿ ಮಾಡ್ತಾ ಇದ್ದೆ ಅಂತ ಅನ್ಸುತ್ತೆ ನನಗೆ. ನಾನು I was too restless.
See, coming from a background of no, ಏನ್ ಹೇಳ್ತಾರೆ, contact to the industry at all, absolutely no, ಏನ್ ಹೇಳ್ತಾರೆ, influence or absolutely no nepotism, nothing, non industry person, and that too from ಮಂಗಳೂರಿಂದ, also not from a very affluent family also.
Non industry ಅಂತ ಹೇಳ್ಬೋದು. ಮಂಗಳೂರಿನ, okay.
No, I don't come from a very rich family where I can invest something and do my own movie after Bigg Boss ಅಂತಾನು. ಆ ತರ ಇರ್ತಿದ್ರೆ ನಾನು ಮೂವಿ ಮಾಡ್ತಾ ಇದ್ದೆ ಇಮಿಡಿಯೇಟ್ ಆಗಿ, ನಾನೇ ಇನ್ವೆಸ್ಟ್ ಮಾಡ್ಬಿಟ್ಟು, ಯಾಕಂದ್ರೆ I have the fame ಅಂತ ಆ ಟೈಮ್ಗೆ. So I didn't even have that, to be very honest. I don't come from such affluent family where I can invest and do a movie also. ನನಗೆ ಯಾರಾದ್ರೂ ಸಪೋರ್ಟ್ ಮಾಡ್ಲೇಬೇಕಾಗತ್ತೆ ಲೈಫಲ್ಲಿ. ಎಲ್ರಿಗೂ ಎಲ್ಲ ಕಡೆನೂ ಸಪೋರ್ಟ್ ಮಾಡ್ಲೇಬೇಕಾಗತ್ತೆ ಎಲ್ಲ. There has to be something ಅಲ್ವಾ? No matter what you put all your effort, ಏನಾದ್ರೂ ಯಾರಾದ್ರೂ ಒಬ್ರು ಕೈ ಹಿಡಿಲೇಬೇಕಲ್ವಾ? You will put your effort, everything. ನಾನೇನ್ ಅನ್ಕೊಂಡೆ, I became very restless. ನಾನು like whatever came I want to do. ಅಂದ್ರೆ ಬಿಗ್ ಬಾಸ್ ಆಗಿದೆ ಈಗ, ಇದೇ ಇದೊಂದು ಲೆಸನ್ ಅಂತ ಹೇಳ್ಬೋದು. ಈಗ ವ್ಯೂವರ್ಸ್ ನೋಡ್ತಾ ಇದ್ದಾರೆ, it's a very beautiful lesson for other Bigg Boss contestants.
ಎಸ್,
ಈಗ ರೀಸೆಂಟ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಹೊರಗಡೆ ಬಂದಿದ್ದಾರೆ.
ವ್ಯಕ್ತಿಗಳಿಂದ yeah.
It can be a lesson to them also, to everybody, to the upcoming Bigg Boss contestants also. Once you come out of Bigg Boss, don't be restless, which I became. ನನಗೆ ಆ ಕಡೆಯಿಂದ opportunities I got, not that I didn't get opportunity, I got a lot of opportunities in terms of ಖಾಲಿ ಇದು ಅಂತಲ್ಲ, ಸೀರಿಯಲ್ಸ್, ಮೂವೀಸ್ ಅಂತಲ್ಲ, other things also, like presenter. ಅದು ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ ಬಂತು ಬೇರೆ ಅದು. But I was too restless that I didn't know what I should be doing ಅಂತ. I only thought that I should be doing something big ಅಂತ ಅನ್ಕೊಂಡಿದ್ದೆ. There should be particular goal even after Bigg Boss. ಅದೇ ಹೇಳ್ತಾ ಇದ್ದೀನಿ, ಗೋಲ್ ಇರಬೇಕು. You should have a particular, ನೀವು ಎಂಡ್ ಆಫ್ the day ನೀವು you should finalise that this is what exactly I want to do in a few days. Bigg Boss ಬಂದ್ಮೇಲೆ ಒಂದ್ ಸ್ವಲ್ಪ you will be in a very different level of mind. ಯಾಕಂದ್ರೆ ಆ ಒಂದು ನಾನು ಒಂದ್ ತಿಂಗಳು ಇದ್ದಿದ್ದು, ಒಂದ್ ತಿಂಗಳು ಅಲ್ಲಿ, ಈವನ್ ಒಂದ್ ತಿಂಗಳು ಇದ್ರು, whatever, you will be in a different state. ಯಾಕಂದ್ರೆ ಒಳಗಡೆ ಇದ್ದಿದ್ದು ಅದು ಇದು ಅಂತ ಮೈಂಡ್ ಸೆಟ್ ಬೇರೆ ಇರುತ್ತೆ. So you have to calm yourself first. ನಾನು ಇದೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಮೇ ಬಿ ಒಂದ್ ವಾರ ನೀವು ಕಾಮ್ ಮಾಡ್ಬೇಕು. ಇದು ನಾನು ಮಾಡಿಲ್ಲ. ನಾನು ಬಂದ ತಕ್ಷಣ next day excitement was there, ಒಂದ್ ಆಂಗ್ಸೈಟಿನೂ ಬಂದ್ಬಿಡ್ತು.
Excitement, anxiety, yeah, okay, yeah.
Excitement is okay. Excitement ಇಂದ ನೀವು I think ಎನರ್ಜಿನ ಪಾಸಿಟಿವ್ ತಗೋಬಹುದು. ಬಟ್ ಎಂಗ್ಸೈಟಿ ಬಂದ್ಬಿಟ್ರೆ it's negative. So anxiety ಬಂದ ತಕ್ಷಣ ನೀವು ನಿಮ್ಗೆ you can't judge what you want to do. ಜನರನ್ನು ಜಡ್ಜ್ ಮಾಡಕ್ಕಾಗಲ್ಲ, ನಿಮ್ ವೇನು ಜಡ್ಜ್ ಮಾಡಕ್ಕಾಗಲ್ಲ, because you very restless. ನಾನು ಅದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು, ಏನ್ ಬರ್ತಾ ಇತ್ತು, ನಾನು I was running, ಬರ್ತಾ ಇತ್ತು, but I couldn't deliver my, ಈಗ ಓಡ್ತಾ ಇದ್ದೆ, ಬಟ್ ಆ ಎಕ್ಸೈಟ್ಮೆಂಟ್ ಅಲ್ಲ, ಆ restlessness and nervousness and also ಏನ್ ಹೇಳ್ತಾರೆ, ಭಯದಿಂದ ಇದು ಬೇಕೇ ಬೇಕು, ಭಯ, ಇದು ಮಾಡ್ಲೇಬೇಕು, ಇಲ್ಲ ನನ್ನ ಟೈಮ್ ಹೋಗ್ತಾ ಹೋಗುತ್ತೆ ಹೋಗುತ್ತೆ. ಆಕ್ಚುಲಿ ಟೈಮ್ ಹೋಗಿರ್ಲಿಲ್ಲ. ಆಕ್ಚುಲಿ ಒನ್ ಮಂತ್ ಮಾತ್ರ ಆಗಿತ್ತು ಆ ಟೈಮ್ಗೆ.
ಆತುರ, ಆತುರ, ಆತುರ ಅಂತ ಹೇಳ್ಬೋದು.
ಆತುರ, ಆತುರ, ಡೆಫಿನೆಟ್ಲಿ. ಆ ಒನ್ ಮಂತ್ ಇಂಪೇಷಂಟ್ ಅಂತಾನೆ ಹೇಳ್ಬೋದು. ಪೇಷನ್ಸ್ ತುಂಬಾ ಮುಖ್ಯ.
ಯಾ,
So actually one month ಮಾತ್ರ ಆಗಿದ್ದು.
ಓಕೆ.
ಬಟ್ ಏನಾಗತ್ತೆ ಆ ಸಿಚುವೇಶನ್ ಅಲ್ಲಿ, this is again ನಾನು I think lot of my Bigg Boss contestants ಮುಂಚೆನು ಈಗಲೂ they will connect with this. ಏನಾಗತ್ತಂದ್ರೆ, ಈ ಒನ್ ಮಂತ್ ಆದ ತಕ್ಷಣ ಆರ್ the time ನಿಮ್ ಜನರು they will rush into you.
Correct.
Next ಏನು, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಅಂತ ಎಲ್ಲ ಕಡೆ ನೀವು ಎಲ್ಲಿ ಹೋಗ್ತೀರಾ ಅಲ್ಲಿ ಎಲ್ಲ ರಶ್ ಮಾಡ್ತಾರೆ. So probably you should have a very strong head, very strong head to like tell, manage people.
Fresh.
Okay, you shouldn't be, which a lot of guys have, okay, which I am learning to have. I'll be very honest on that. I became a little, ನನಗೆ ತುಂಬಾ ಒಂಥರ ಜನರು ಕೇಳ್ಬೇಕಾದ್ರೆ ಏನೋ ಮಾಡಿ ತೋರಿಸ್ಲೇಬೇಕು ಅನ್ನೋ ಒಂದು ಏನ್ ಹೇಳ್ತಾರೆ ಆ ಒಂದು ರೆಸ್ಟ್ಲೆಸ್ನೆಸ್.
Of course, yeah.
ಸೊ ಅದಕ್ಕೋಸ್ಕರ ನಾನು ಎಲ್ಲಾ ಕಡೆ ಓಡ್ತಾ ಇದ್ದೆ, ಈ ಕಡೆನೂ ಓಡ್ತಾ ಇದ್ದೆ. ಬಟ್ ಎಲ್ಲಿ ಓಡ್ತಾ ಇದ್ದೆ, ಬಿಗ್ ಬಾಸ್ ಏನ್ ಮಾಡ್ಬೇಕು ಅದಕ್ಕೆ ಕೊಟ್ಟಂತ ನಾನು ಏನ್ ಹೇಳ್ತೇವೆ ಇಂಟರ್ವ್ಯೂಸ್ ಆಗ್ಲಿ, ಬಿಗ್ ಬಾಸ್ ನ to get into Bigg Boss ಮಾಡಿದಂತ ಏನೋ ಟು ಕ್ರ್ಯಾಕ್ that, ಒಂದು ಬಿಗ್ ಬಾಸ್ ಒಳಗಡೆ ಬರ್ಬೇಕಾದ್ರೂ you will have to crack a lot of things. ಸುಮ್ಮನೆ ಯಾರು ಕರೆಯಲ್ಲ. ನೀವು ಎಷ್ಟೋ ಟ್ಯಾಲೆಂಟ್ ಇದ್ರು ಕೂತ್ಕೊಂಡ್ಬಿಟ್ಟು you have to show what your potential. ಆ ಪೊಟೆನ್ಷಿಯಲ್ ಬಿಗ್ ಬಾಸ್ ಆದ್ಮೇಲೆ ಕಂಪ್ಲೀಟ್ ನಾನು I think only because of anxiety ನಾನು ಎಲ್ಲಿ ಹೋದ್ರೂ I couldn't deliver. Opportunities were there, only because of ಆತುರ ಅಂತ ಹೇಳ್ತಿರಲ್ಲ, ಅದೇ ಎಕ್ಸಾಕ್ಟ್ ವರ್ಡ್, ಆತುರ ಮತ್ತೆ ಭಯ ಎರಡು. ಭಯ ಏನು, ಬಿಗ್ ಬಾಸ್ ಆದ್ಮೇಲೆ ಒಂದು ಎರಡು ತಿಂಗಳಲ್ಲಿ ಏನೋ ದೊಡ್ಡದು ಮಾಡ್ಲೇಬೇಕು, which is not true actually.
ಮಾಡ್ಬೇಕು, ಮಾಡ್ಲೇಬೇಕು.
ಅಲ್ಲ, ಜನಗಳನ್ನ ಫೇಸ್ ಮಾಡಬೇಕು ಎಲ್ಲ ಕಡೆ, because you get a lot of attention and they will keep asking you movies ಯಾವುದು, ಅದು ಇದು ಅಂತ.
ಜನಗಳನ್ನ ಫೇಸ್ ಮಾಡ್ಬೇಕಾಗುತ್ತೆ. ಯಾ, of course.
ನನಗೆ I think because I don't have a huge background of ಇದು, friends in the industry are there, but I think I didn't get the right support ಅಂತ ಹೇಳ್ಬೋದು. ಆ ಟೈಮಿಗೆ ಕೂರ್ಸ್ಬಿಟ್ಟು ಯಾರಾದರೂ ಇಲ್ಲ, ಕಾಮ್ ಡೌನ್, ಒಂದೆರಡು ತಿಂಗಳು ಆರಾಮದಲ್ಲಿ ವರ್ಕೌಟ್ ಮಾಡು, ಅದು ಇದು ಯಾವ್ದು ಬರುತ್ತೆ ಅದನ್ನ ಅನಲೈಸ್ ಮಾಡು, ಆಮೇಲೆ ತಗೋ.
Yes.
I didn't have the right people to say that.
And same time luck ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ.
Definitely, again, yes, ಆ luck important.
yeah.
But I think Tasmi ಅವರೇ, luck is only a very small part ಯಾರ life, and as far as I see, luck is a very small part.
Hard work.
ನೀವು if you do the right thing ಅಲ್ವಾ, at the right time with the right mind, luck will follow with that. But if you lose out on like this, ಈ ತರ ನೀವು ಆತುರದಿಂದ, ಭಯದಿಂದ, ನೆಗೆಟಿವ್ಸ್ ಎಲ್ಲ ನೆಗೆಟಿವ್ಸ್ ಇದು.
Yes.
ಈ ನೆಗೆಟಿವ್ಸ್ ಬಂದ್ಬಿಟ್ರೆ ನಿಮ್ಗೆ ಮುಂದೆ ಹೋಗಕ್ ತುಂಬಾ ಕಷ್ಟ ಆಗುತ್ತೆ. ನಂಗೆ ನೆಗೆಟಿವ್ ಬಂದ್ಬಿಡ್ತು, ಕಂಪ್ಲೀಟ್ ನೆಗೆಟಿವ್. ಇನ್ನೊಂದು ಏನಂದ್ರೆ, ನಾನು ಕಂಪೇರ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಏ, ಅವ್ರು ಇದು ಮಾಡ್ತಾ ಇದ್ದಾರೆ, ನನ್ನ ಕೋ ಕಂಟೆಸ್ಟೆಂಟ್ಸ್ ಅವರು ಇದು ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಏನೋ ಒಂದು ತಿರ್ಗಾ ಭಯ ಶುರು ಆಗೋದು, ನೀವೇನ್ ಮಾಡ್ತಾ ಇಲ್ವಲ್ಲ ಅಂತ, ನೀವೇನ್ ಮಾಡ್ತಾ ಇಲ್ವಾ. ಸೊ I think ಈ ಕಾಂಬಿನೇಷನ್, ಅದ್ರ ಜೊತೆಗೆ ನನ್ನ ಫ್ರೆಂಡ್ಸು ಅದೇ ಇನ್ the industry ನನಗೆ ಕರೆಕ್ಟಾಗಿ ಗೈಡೆನ್ಸ್ ಸಿಗ್ಲಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. I mean, be very honest on that. ಯಾವ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಇಂದಲೂ ವೆರಿ ಫ್ಯೂ ನನ್ನ ಕೋ ಕಂಟೆಸ್ಟೆಂಟ್ ನಂಗೆ ಸಪೋರ್ಟ್ ಸಿಕ್ಕಿಲ್ಲ, to be very honest.
ಏನಾದ್ರು?
ಡಿಮೋಟಿವೇಟ್ ಯಾರು ಮಾಡಿಲ್ಲ, ಡಿಮೋಟಿವೇಟ್ ಮಾಡಿಲ್ಲ, ಬಟ್ ಆಲ್ಸೋ ಡಿಂಟ್ ಸಪೋರ್ಟ್ ಅಂತಾನೆ ಹೇಳ್ಬೋದು.
ಓಕೆ.
ಡಿಮೋಟಿವೇಟ್ ಯಾರು ಮಾಡಿಲ್ಲ, ಅವರವರ ಇದರಲ್ಲಿ ಬಿಸಿ ಇದ್ರು. But I think nobody supported me. It's okay. I mean, ಅವರವರ ಲೈಫಲ್ಲಿ, I mean, they were all busy, but I try to reach them for support. ಈಗ ಒಬ್ರು ನನ್ನ ಕಂಟೆಸ್ಟೆಂಟ್ಸ್ ಅಲ್ವಾ, ನಾವು ಒಟ್ಟಿಗೆ ಇದ್ದಿದ್ದು ಒಂದು ಮನೆಯಲ್ಲಿ, ಸೇ ಲೈಕ್ 30 ಡೇಸ್ ಇರಲಿ, 40 ಡೇಸ್ ಇರಲಿ, ನಾವು ಒಟ್ಟಿಗೆ ಇದ್ದಿದ್ದಲ್ವಾ.
ಹ್ಮ್ ಹ್ಮ್ ಹ್ಮ್
So some people, it's a family ಅಲ್ವಾ.
Family, yeah.
So I still have that connect. ಈಗ ನಿನ್ನೆ ನಾನು ಮೈಕಲ್ನ ಮೀಟ್ ಮಾಡಿದೆ ಒಂದು ಫಂಕ್ಷನ್ ಅಲ್ಲಿ.
Yes,
ಸೊ ಆ ಒಂದು ಬಾಂಡಿಂಗ್ ಇದೆ, ಯಾಕೆ ನಮ್ಮ ಬಾಂಡಿಂಗ್ ಇತ್ತು.
bonding ಇರುತ್ತೆ.
ಸೊ ಆ ಒಂದು ಮನೆಯಲ್ಲಿ ಫ್ಯಾಮಿಲಿ ನಾವು ರೀಚ್ ಔಟ್ ಆಗ್ತೀವಿ, ಏನಾದ್ರೂ ಪ್ರಾಬ್ಲಮ್ ಇದೆ ತಂದೆ ತಾಯಿ. ನನ್ನ ಒಂದು ಮನ್ಸು ಹಂಗಿತ್ತು, because my thought is like that. Even ನಂಗೆ I am a very pure hearted guy ಅಂತ ಹೇಳ್ಬೋದು. I am very proud of that. So being pure hearted is wrong ಅಂದ್ರೆ I can't do anything about it. So I try to reach them. ಆ ಪಾಯಿಂಟಿಗೆ ಆ ಸಪೋರ್ಟ್ ಸಿಕ್ಕಿದ್ರೆ I think I would have done mean some good projects immediately. But ಆ ಸಪೋರ್ಟ್ ಸಿಕ್ಕಿಲ್ಲ ಅಂತಾನೆ ಅದೇ ಒಂದು ಬೇಜಾರು. ಅದೇ that is what I was trying to tell you. But ನಾನು as a person, I am always a fighter. I will fall down, anything, but I come back. I never give up. That's how my life is. My life ಸ್ಟೋರಿನೇ ಹಾಗೇನಿದೆ, ಎಲ್ಲ ಇದರಲ್ಲೂ ಹಂಗೆ ಇದೆ. It's okay, time ಅಲ್ವಾ, ಸ್ವಲ್ಪ ಟೈಮ್ ಎಳ್ದೋಯ್ತು, but I am coming back ಅಷ್ಟೇ.
ಬಟ್ ಜೀವನ ಅಂದಾಗ ಹಂಗೆ ಅಲ್ವಾ, ಲೈಕ್ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ.
Yeah, definitely. Yeah, see, Bigg Boss biggest platform.
Yeah.
So ಅಲ್ಲಿಂದ to again come back is not difficult, to be very honest. I'm all ಏನಾದ್ರೂ ನಾನು end of the day, even now you address me as a Bigg Boss contestant. ನಾನು ದೊಡ್ಡ ಮೂವಿ ಮಾಡಿದ್ರು, ಏನ್ ಮಾಡಿದ್ರು, I am addressed as Bigg Boss Avinash, Bigg Boss season 10.
Bigg Boss Avinash Shetty, yeah. Bigg Boss ಕುದುರೆ.
Yeah, ಕುದುರೆ, ಬಿಗ್ ಬಾಸ್ ಕುದುರೆ.
ಯಾ, ಕೋರ್ಸ್.
ಕುದುರೆ ಓಡ್ತಾನೆ ಇರುತ್ತೆ. ಸಿ, ನೆನ್ಪಿಟ್ಕೊಳ್ಳಿ ಯಾವಾಗ್ಲೂ. See, I always say, people ಹೇಳ್ತಾರೆ "ಏ, ಕುದುರೆ", ಅದರಲ್ಲೂ ಒಂದಿದೆ.
ಮಾವುತ.
ಸೊ ಮಾವುತ, ಕುದುರೆ ಅಂದ್ರೆ is it like ತಮಾಷೆ ಮಾಡ್ತಾ ಇದಾರ ಕುದುರೆ ಅಂತ ಅದನ್ನು ಬರ್ತಾ ಇತ್ತು ಫಸ್ಟಿಗೆ, ತಮಾಷೆನ ಮಾಡ್ತಾ ಇದಾರ ಕುದುರೆ ಕುದುರೆ ಅಂತ ಅದು.
ಹ್ಮ್ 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 ಹ್ಮ್.
But I realised myself as Sudeep sir ಒಂದು ಇದರಲ್ಲಿ ಹೇಳ್ತಾ ಇದ್ರು, ಕುದುರೆ ನನ್ನನ್ನು ರಿಲೇಟ್ ಮಾಡಿ ಹೇಳ್ತಾ ಇರಲಿಲ್ಲ, ಬಟ್ ಇನ್ ಜನರಲ್ ಯಾವ್ದೋ ಮಾತಾಡ್ಬೇಕಾದ್ರೆ, ಸೊ ಇನ್ ಲೈಫ್ ಕುದುರೆ ಅಂತ ಇದ್ರೆ, I mean, as a life you have to keep running ಅಂತ.
ಎಸ್, ಗೊತ್ತಾಯ್ತು. General, yeah.
ಸೊ ಕುದುರೆ is only animal, no matter what, ಅದಕ್ಕೆ ನೀವು ಹೊಡೀರಿ, ಅದ್ ಮಾಡಿ, it keeps running, ಗೊತ್ತಲ್ವಾ? ಅದು ಬಿದ್ರೂ ಎತ್ಕೊಂಡು it will start running.
Of course, yeah. Hmm
So ಕುದುರೆ is me. I mean, I always take is horse as me only. So I fallen down or I mean, I get up and I run.
hmm hmm hmm
I'm running now actually. Fine ಇದೀನಿ. I come back. I like ಗೊತ್ತಾಯ್ತು ಯಾರು ಬರಲ್ಲ ಲೈಫಲ್ಲಿ.
Yes, yeah, yeah.
I mean, as I said, ಯಾರು ಬರಲ್ಲ, ಎತ್ತಕ್ಕೂ ಬರಲ್ಲ. Maybe end of the day family members ಮಾತ್ರ ಇರ್ತಾರೆ ನಿಮ್ಮನ್ನ ಎತ್ತಕ್ಕೆ.
Hmm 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 hmm
ಎಕ್ಸ್ಪೆಕ್ಟ್ ಮಾಡಬಾರ್ದು ಆಲ್ಸೋ. ಬಟ್ ಒಂದು ಅದರಲ್ಲಿ ಏನು ವಿಷಯ ಏನಿದೆ ಅಂದ್ರೆ, ಯಾರಿಗೂ ಪ್ರಾಮಿಸ್ ಮಾಡಬೇಡಿ ಹೆಲ್ಪ್ ಮಾಡ್ತೀನಂತ.
hmm
ಯಾರು ಯಾರಿಗೂ ಪ್ರಾಮಿಸ್ ಮಾಡಬೇಡಿ. ಹೆಲ್ಪ್ ಮಾಡೋಕ್ಕಾಗಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಡಿ, ಅಥವಾ you say like it is your ನಿನ್ನ ಟಾಸ್ಕ್, ನೀನ್ ಮಾಡುವಂತ, ಅವ್ರು ನಿನ್ನ ಲೈಫ್. ಬಟ್ ಪ್ರಾಮಿಸ್ ಮಾಡಬೇಡಿ.
hmm
ಬಟ್ ನೀವು as a person, you also don't expect that somebody will help you. ಅದಾಗಲ್ಲ. So this is what happen to me in the first 6 months ಅಂತಾನೆ ಹೇಳ್ಬೋದು.
hmm.
After that I started working.